ಮೋಸ್ಟ್ ಆಫ್ the people ಹೆಂಗೆ ಅಂದರೆ ಸಾಫ್ಟ್ವೇರ್ ಆಯ್ಕೆ ಮಾಡ್ತಾರೆ. ಆ, ಅಂದರೆ ಸಾಫ್ಟ್ವೇರ್ ಟೆಸ್ಟಿಂಗ್ ಕೋರ್ಸ್ ಆಗ್ಬೋದು ಅಥವಾ ಬೇರೆ ಬೇರೆ ಸಾಫ್ಟ್ವೇರ್ ಡೆವಲಪಿಂಗ್ ಕೋರ್ಸ್ ಆಗ್ಬೋದು, ತಗೊಳ್ತಾರೆ.
ಡೆವಲಪರ್.
ಈ ಸಾಫ್ಟ್ವೇರ್ ಎಲ್ಲ ತಗೊಳ್ತಾರೆ ಮತ್ತು I T ಕಂಪ್ನಿಗಳೆಲ್ಲ ಜಾಯ್ನ್ ಆಗ್ತಾರೆ ಅಂತ ಅನ್ಕೊಳ್ಳೋಣ. ಜಾಯ್ನ್ ಆದಮೇಲೆ ಏನಂದರೆ ಅವರು ಭಾಷೆ ಮರ್ತು ಬಿಡ್ತಾರೆ. ಫಾರ್ ಎಕ್ಸಾಂಪಲ್, ನಾನು ಕನ್ನಡ ಮಾತಾಡ್ತಿರ್ತೀನಿ ಅಂತ ಅನ್ಕೊಳ್ಳೋಣ. ಯಾರೋ ಒಬ್ಬ ಕನ್ನಡ ಮಾತಾಡ್ತಿರ್ತಾರೆ. ಅವ್ನು ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಕೆಲಸಕ್ಕೆ ಹೋಗ್ತಾನೆ, ನನಗೆ ಅವನಿಗೆ ಕನ್ನಡ ಮರ್ತು ಬಿಡ್ತಾನೆ, ಬರೀ ಇಂಗ್ಲೀಷಲ್ಲೇ ಮಾತಾಡ್ತಾನೆ. ಅದೇ ಥರ ಇವಾಗ ಯಾರೇ ಇವಾಗ ತೆಲುಗು ಅವರೇ ಆಗ್ಬೋದು ಅಥವಾ ತಮಿಳ ಲ್ಯಾಂಗ್ವೇಜ್ ಮಾತಾಡೋರೇ ಆಗ್ಬೋದು, ನಿಮ್ಮ ಪ್ರಕಾರ ಏನು ಏನಕ್ಕೆ ಇರ್ಬೋದು, ಅವ್ರ ಭಾಷೆಗಳನ್ನ ಯಾಕೆ ಮರೀತಿದ್ದಾರೆ ಅಂತ ಅನ್ಸ್ಬೋದು?
ಯಾಕಂದರೆ ಮೋಸ್ಟ್ ಆಫ್ ಅವೇ ನಾವು ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ ಜಾಬ್ ರೋಲ್ಸ್ ಆಗಿರ್ಬೋದು, ಕಂಪನೀಸ್ ಆಗ್ಬೋದು, ಎಮ್ ಎನ್ ಸಿ ಕಂಪನೀಸ್ ಆಗಿರ್ಬೋದು, ಇಲ್ಲಾಂದರೆ ಸ್ಟಾರ್ಟಪ್ ಕಂಪ್ನೀಸ್ ಆಗಿರ್ಬೋದು, ಅದರಿಂದ ಅವ್ರು ಮಾಡೋ ಕೆಲಸ ಎಲ್ಲ depend upon on the languages.
ಓಕೆ
Most of the they use the English only. So ಅದಕ್ಕಂತ ಏನಂದರೆ ಅವ್ರ ಕಮ್ಯುನಿಕೇಷನ್ ಜಾಸ್ತಿ ರೀಚ್ ಇರ್ಬೇಕು. ಯಾಕಂದರೆ ಕೆಲವೊಂದು ಟೆಕ್ನಿಕಲ್ ಸಪೋರ್ಟ್ ಇರುತ್ತೆ, ಇಲ್ಲಾಂದರೆ ಕೆಲವೊಂದು ಡೆವಲಪ್ಮೆಂಟ್ ಪ್ಲೇಸಲ್ಲಿ ಇರುತ್ತೆ. ಸೊ ಅವ್ರಿಗೆ ಪ್ರೆಸೆಂಟೇಷನ್ಸ್ ಇರ್ತವೆ, ಅದ್ರ ರೋಲ್ಸ್ ಬಗ್ಗೆ, ಅಂದರೆ ಅವ್ರು ಏನೋ ಕೆಲಸ ಮಾಡೋದನ್ನ ಅವರು ಡಿಸ್ಕ್ರೈಬ್ ಮಾಡಬೇಕಂದ್ರೆ ಒಲ್ ಅಲ್ಲಿರೋ ಜ ಎಂಪ್ಲಾಯೀಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಏರಿಯಾಸಿಂದ ಬಂದಿರ್ತಾರೆ.
ಓಕೆ
ಸೊ ಅವ್ರಿಗೆಲ್ಲ the sequence of language ಅಂದರೆ ಇಂಗ್ಲೀಷು.
ಓಕೆ
ಸೊ ಅವರೆಲ್ಲ ರಿಲೇಟೆಡ್ ವಿತ್ ಇಂಗ್ಲೀಷ್ ಇರುತ್ತೆ. ಸೊ ನೀವು ಅನ್ಕೊಂತಿದ್ದೀರಾ, ನೀವು ಕನ್ನ ಕನ್ನಡದಿಂದ ಬಂದಿದ್ದೀನಿ, ಸೊ ನಾ I respect to the Kannada, so ನಾನು ಕನ್ನಡ ಕನ್ನಡದಲ್ಲೇ ಮಾತಾಡ್ತೀನಿ ಅಂತ. ಬಟ್ ಅಲ್ಲಿರೋ ಅವ್ರಿಗೆ ಕೆಲವೊಬ್ಬರಿಗೆ ಕನ್ನಡ ಬಂದಿರಲ್ಲ. ಸೊ ಅವಾಗ ಏನಾಗುತ್ತೆ ಅಂದರೆ ಅವ್ರು ಎಕ್ಸ್ಪ್ಲೇನ್ ಮಾಡೋದನ್ನ ಒಂದು ಡೇ ಇದು ಡೇಟಾ ಆಗಿರ್ಬೋದು, ಒಂದು ಒಂದು ಪ್ರಾಜೆಕ್ಟ್ ಆಗಿರ್ಬೋದು, ಅವ್ರಿಗೆ ಅರ್ಥ ಆಗಲ್ಲ. ಸೊ ಅವ್ರಿಗೆಲ್ಲರೂ ಕಾಮನ್ ಇರೋ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತ. ಸೊ ಆಬ್ವಿಯಸ್ಲಿ ಇಬ್ರು ಯಾವಾಗಾದರೂ ನಾವು ಕೆಲಸದಲ್ಲಿದ್ದರೆ, ನಾವು ಕನ್ನಡದವ್ರು ಯಾರಾದರೂ ಸಿಕ್ಕಿದ್ರೆ ಆರಾಮಾಗಿ ನಾವು ಲೈಕ್ ಪೀಸ್ಫುಲ್ಲಾಗಿ ನಾವು ಮಾತಾಡ್ತೀವಿ, ಶೇರ್ ಮಾಡ್ಕೊತೀವಿ ಕೆಲಸದ ಬಗ್ಗೆ. ಬೇರೆ ಒಬ್ರು ಇಂಗ್ಲೀಷ್ ಅವ್ರು ಅಂದರೆ ಜನರಲ್ ಥಿಂಗ್ಸ್ ಎಲ್ಲ ಮಾತಾಡ್ತೀವಿ, ಅದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಬಟ್ ನೀವು ಹೇಳಿದ ಪ್ರಕಾರ ಅಲ್ಲಿ ಯಾಕೆ ಅಂತ ಜಾಸ್ತಿ ಇಂಗ್ಲೀಷ್ ಮಾತಾಡ್ತೀರಾ ಅಂತ ಇದನ್ನು ರೀಸನ್ ಕೊಡ್ತಾ ಇದ್ದೀನಿ.
ಓಕೆ, ಇವಾಗ ಫಾರ್ ಎಕ್ಸಾಂಪಲ್ ಆಫೀಸಲ್ಲಿ ಇವಾಗ ಇಂಗ್ಲೀಷ್ ಮಾತಾಡ್ತಾರೆ, ಓಕೆ, ಔಟ್ ಸೈಡು ಅದನ್ನೇ ಕಂಟಿನ್ಯೂ ಮಾಡ್ಕೊಂತಾರಲ್ಲ, ಯಾಕಿರ್ಬಹುದು?
ಅದಕ್ಕೆ ಏನಂದರೆ ಕೆಲವೊಂದು ಅವ್ರ ಪ್ಯಾಷನ್ ಅಂದರೆ ಅದು, ಯಾಕಂದರೆ ಆ್ಯಟಿಟ್ಯೂಡ್ ಅಂತ ಕೆಲವೊಬ್ರು ಅನ್ಕೊತಾರೆ.
ಓಕೆ
ಇನ್ನೊಬ್ರು ಏನಂದರೆ ಅವರು ಮಾ ಜಾಸ್ತಿ ಕಡಿಮೆ ಮಾತಾಡಿ ಮಾತಾಡಿ ಇನ್ನು ಅವ್ರ ಮೈಂಡಲ್ಲೇ ಹಂಗೆ ಇರ್ಬೋದು ಕೆಲವೊಂದು.
ಓಕೆ
ಇನ್ನೊಂದು ಜಾಸ್ತಿ ಯಾರನ್ನೂ ಮಾತಾಡಿಲ್ಲ ಅಂದರೆ, ಇವಾಗ ಫ್ರೆಂಡ್ಸ್ ಸರ್ಕಲ್ ಜಾಸ್ತಿ ಇದ್ದರೆ ಅವರು ಆಬ್ವಿಯಸ್ಲಿ ಅದೇ ಮ ಅದೇ ಲ್ಯಾಂಗ್ವೇಜ್ ಕನ್ನಡನೇ ಮಾತಾಡ್ತೀವಿ.
ಓಕೆ
ಬಟ್ ಅವ್ರಿಗೆ ಫ್ರೆಂಡ್ಸ್ ಸರ್ಕಲ್ ಇಲ್ಲ, ಬರೀ ಹೋಮ್ ಅಂದರೆ ಬರೀ ಬರೀ ಮನೆಯಲ್ಲಿದ್ದರೆ ಅವ್ರು ಮಾತ್ರ ಅಂದರೆ ಅಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಅವ್ರನ್ನ ಯಾರನ್ನೂ ಅಷ್ಟು ರೀಚ್ ಮಾಡಿರಲ್ಲ. ಸೊ ಅವ್ನ ಪ್ರೊಫೈಲ್ ಯಾರಿಗೂ ಗೊತ್ತಿರಲ್ಲ. ಸೊ ಅವ್ನು ಬೇ ಆಬ್ವಿಯಸ್ಲಿ ಇಂಗ್ಲೀಷೇ ಮಾತಾಡ್ತಾನೆ. It's like ಸಮಾಜದಲ್ಲಿ ಸ್ವಲ್ಪ ರೆಸ್ಪೆಕ್ಟ್ ಬರುತ್ತೆ ಅಂತ ಇಂಗ್ಲೀಷ್ ಮಾತಾಡ್ತಾರೆ ಕೆಲವೊಬ್ಬರು.
ಓಕೆ, ಸೊ ಇವಾಗ ಎಲ್ಲರೂ ಅಂದರೆ ಸುಮಾರು ಜನ ಇವಾಗ ಯಾವುದೇ ಬಿ ಕಾಮ್ ಓದಿರ್ಬೋದು ಅಥವಾ ಬೇರೆ ಬೇರೆ ಕೋರ್ಸಸ್ ಮಾಡಿಕೊಂಡು ಸಡನ್ ಆಗಿ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಡೆವಲಪರ್ ಕೋರ್ಸ್ ಆಗ್ಬೋದು, ಸಾಫ್ಟ್ವೇರ್ ಟೆಸ್ಟಿಂಗ್ ಕೋರ್ಸ್ಗೆ ಯಾಕೆ ಜಂಪ್ ಆಗ್ತಿದ್ದಾರೆ, ಯಾಕೆ ಕಲಿತಿದ್ದಾರೆ ನಿಮ್ಮ ಪ್ರಕಾರ?
ಆಬ್ವಿಯಸ್ಲಿ ಇದಕ್ಕೂ ಡಿಫ್ರೆಂಟ್ ಕೈಂಡ್ ಆಫ್ ರೀಸನ್ ಇರುತ್ತೆ.
ಹಾಂ
ಕೆಲವೊಬ್ಬರು ಪ್ಯಾಷನ್ ಮೇಲೆ ಬಂದಿರ್ತಾರೆ. ಅಂದರೆ ನಾನು ಇಂಥ ಅಂದರೆ ಇವಾಗ ರೋಬೋಟಿಕ್ಸ್ ಇದೆ, ಸೊ ಇವಾಗ ಅವರು ಚೈಲ್ಡ್ಹುಡ್ಡಿಂದ ಅವ್ರ ಪ್ಯಾಷನಿಂದ ಬಂದಿರ್ತಾರೆ. ಇನ್ನೊಬ್ರು ಏನಂದರೆ ನಮ್ಮ ಫ್ರೆಂಡ್ ಮಾಡ್ತಾ ಇದ್ದಾರೆ, ನಾನು ಮಾಡಬೇಕು ಅಂದ್ ಪ್ರೆಸ್ಟೇಜ್ ಹೋಗುತ್ತೆ, ಯಾಕಂದರೆ ಅವ್ರ ಸಾಫ್ಟ್ವೇರ್ ಅಂದರೆ ನಮ್ಮ ಬೇರೆ ಕೆಲಸ ಮಾಡಿದ್ರೆ ನನ್ನ ಪ್ರೆಸ್ಟೇಜ್ ಹೋಗುತ್ತೆ ಅಂತ. ಸೊ ಇಲ್ಲ ಇದು ಇಂಥ ಎಲ್ಲ different different kind of mindsets ಎಲ್ಲ ಇರುತ್ತೆ. ಬಟ್ ಆದರೂ ನಾನು ಹೇಳ್ತಾ ಇದ್ದೀನಿ, ಸಾಫ್ಟ್ವೇರ್ ಬಗ್ಗೆ ಬರಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇಂಟ್ರೆಸ್ಟ್ ಮತ್ತು ಏನಾದರೂ ಒಂದು ಏಮ್ ಅಚೀವ್ಮೆಂಟ್ ಇಟ್ಕೊಂಡು ಬರಲೇಬೇಕು.
ಕೆಲಸದಲ್ಲಿ ಅಮೌಂಟ್ ದುಡ್ಡು ಸಿಗುತ್ತೆ ಅಂತ ಒಂದು ಫಿಫ್ಟಿ ಇದು ten lakh five lakhs twenty lakh package ಈ ಪ್ಯಾಕೇಜ್ ನೋಡ್ಕೊಂಡು ಬರಬೇಡ. ಯಾಕಂದರೆ ಪ್ರೆಷರ್ ತುಂಬ ಇರುತ್ತೆ. ಅದರಲ್ಲಿ ನಾವು ಸುಮ್ಮನೆ ಹೋಗಿ ಅಲ್ಲಿ ಇದು ಎ ಸಿಯಲ್ಲಿ ಕುತ್ಕೊಂಡು ಬರೋದಂತಲ್ಲ. Obviously the mind game will be play in the software role. ಅದನ್ನು ನಾನು ಹೇಳ್ತಾ ಇದ್ದೀನಿ ಎಲ್ರಿಗೂ. So be with your passion and go with the that kind of roles for I am telling for every audience.
ಅಂದರೆ ಒಬ್ಬೊಬ್ಬರ ಒಂದು ಇಂಟೆನ್ಷನ್ಸ್ ಬೇರೆನೇ ಇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಪ್ರೆಸ್ಟೀಜ್ ಆಗಿರ್ಬೋದು, ಇನ್ನೊಂದು ಏನಂದರೆ ಗ್ರೋತ್ಗಾಗಿರ್ಬೋದು, ಅದು ಇನ್ನೊಂದು ಸ್ಯಾಲ್ರಿ ವಿಚಾರದೇ ಆಗಿರ್ಬೋದು.
Okay
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಸ್ಯಾಲ್ರಿ ವಿಚಾರದೇ ಆಗಿರ್ಬೋದು. ಸೊ ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೇನೆ ಕೇಳ್ತೀನಿ, ನೀವು ಏನು ಇಂಟೆನ್ಷನ್ ಇಟ್ಕೊಂಡು ಇವಾಗ ಸಾಫ್ಟ್ವೇರ್ ಡೆವಲಪರ್ ಕೋರ್ಸ್ ಓದ್ತಿದ್ದೀರಾ?
obviously obviously ನಾನು ಇಂಜಿನಿಯರಿಂಗ್ ಮಾಡಿದ್ದು ಮೆಕ್ಯಾನಿಕಲ್ ಮೆಕ್ಯಾನಿಕಲಲ್ಲಿ, ಬಟ್ ನಂಗೆ ಇಂಟ್ರೆಸ್ಟ್ ಇರೋದು ಎಥಿಕಲ್ ಹ್ಯಾಕಿಂಗಲ್ಲಿ. ಇದು ಏನಕ್ಕೆ ಅಂದೆ ಅಂದರೆ, ನಾವು ಫೈನಾನ್ಷಿಯಲಿ ನಾನು ಆಂಧ್ರದಿಂದ ಬಂದಿದ್ದೇನೆ ಕರ್ನಾ ಕರ್ನಾಟಕಕ್ಕೆ. ನೀವೇ ನೋಡಿರ್ಬೋದು, ಒಂದು ಇಂಜಿನಿಯರಿಂಗ್ ಸೀಟ್ ಬೇಕಾದ್ರೂ ಒಂದು ಈ ಸಿ ಎಸ್ ಸಿ ಕೋರ್ಸಸ್ ಅಂದರೆ ಆಗಿರ್ಬೋದು, ತ್ರೀ ಪಾಯಿಂಟ್ ಫೈವ್ ಲ್ಯಾಕ್ಸ್ ಕೇಳ್ತಿದ್ದಾರೆ, ಫೋರ್ ಲ್ಯಾಕ್ಸ್ ಕೇಳ್ತಾ ಇದ್ದಾರೆ ಮಿನಿಮಮ್ಮು. ನಾನು ಸಿ ಇ ಟಿಯಿಂದ ಬಂದಿದ್ದೆ. ನಾನು ಕಾಲೇಜ್ ಎಮ್ ವಿ ಜೆ ಕಾಲೇಜಲ್ಲಿ ನಾನು ಮೆಕ್ಯಾನಿಕಲ್ ಅಲ್ಲಿ ಕ್ಲಿಯರ್ ಮಾಡ್ಕೊಂಡು ಬಂದಿದ್ದೀನಿ. ಆ್ಯಸ್ ಎ ಫೈನಾನ್ಷಿಯಲ್ ನಾನು ಅನ್ಸ್ಟೇಬಲ್ ಆಗಿ ನಾನು ಮೆಕ್ಯಾನಿಕಲೇ ಮಾಡಿದ್ದೀನಿ. ಆದರೂ ನನಗೆ ಇಂಟ್ರೆಸ್ಟ್ ಇರೋದು ಎಥಿಕಲ್ ಹ್ಯಾಕಿಂಗಲ್ಲಿ. ಅದಕ್ಕೆ ಅದಕ್ಕೋಸ್ಕರ ನಾನು ಇಲ್ಲಿ ಸಾಫ್ಟ್ವೇರ್ ಈ ಸಾಫ್ಟ್ವೇರ್ ಏನಂತಾರೆ ಟೆಕ್ನೋ ಈ ಟೆಕ್ನಾಲಜೀಸ್ ಬಗ್ಗೆ ಕಲ್ತಿರೋಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ನಾನು ಬರೀ ಜಾಬ್ ವೇಕೆನ್ಸಿಗೆ ಅಂತ ಬಂದಿಲ್ಲ. ಈ ಟೆಕ್ನಾಲಜೀಸ್ನ ಕಲ್ತ್ಬಿಟ್ಟು ಅದನ್ನು ಹೆಂಗೆ ಯುಟಿಲೈಸ್ ಮಾಡ್ಕೋಬೇಕು, ಸೊ ನಮ್ಮ ರೋಲ್ಗೆ ಅದು ಹೆಂಗೆ ಯೂಸ್ ಆಗುತ್ತೆ ಅಂತ ನಾನು ಮಾ ಯೋಚನೆ ಮಾಡಿಕೊಂಡು ಈ ಡಿಸಿಷನ್ ತಗೊಂಡಿದ್ದೀನಿ. ಫ್ಯೂಚರಲ್ಲಿ ಅಷ್ಟೇ, ನನಗೆ ನಮ್ಮ ನಾನು ಗೋಲ್ಗೆ ಏನೇನು ಆಗಬೇಕಂತ ಅಂದ್ಕೊಂಡಿದ್ದೀನಿ ಅಂಥ ಕೋರ್ಸಸ್ನಲ್ಲೇ ಸೆಲೆಕ್ಟ್ ಮಾಡ್ಕೊತೀನಿ. ಈಗ ನನಗೆ ಯು ಪಿ ಎಸ್ ಸಿಯಲ್ಲಿ ಗೌರ್ಮೆಂಟ್ ಜಾಬ್ ಸಿಗುತ್ತೆ ಅಂತ ಹೋಗೋಕ್ಕೆ ಅಂದರೆ ಅದು ಒಳ್ಳೆ ಒಳ್ಳೆ ಪ್ಲೇ ಒಳ್ಳೆ ರೋಲೇ, ಅದು ಒಳ್ಳೆ ಒಂದು ವೇನೇ. ಬಟ್ ನನಗಿರೋ ಇಂಟ್ರೆಸ್ಟು ನಾನು ಇನ್ ಇಲ್ಲಿಗೆ ಹೋಗಿದ್ದೀನಿ, ಸಾಫ್ಟ್ವೇರಲ್ಲಿ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ಸಲ್ಲಿ ಆಗಿರ್ಬೋದು. So be with your passion and stick with your passion ಅಂತ ಹೇಳ್ತಾ ಇದ್ದೀನಿ.